ತಾವು ಕೂಡ ಶ್ರಮ ವಹಿಸಿದ್ರಿ. ಎಲ್ಲೋ ಒಂದು ಕಡೆ ಎಲ್ಲಿ ಮಿಸ್ಟೇಕ್ ಆಯ್ತು ಅಂತ ಅನ್ಬೋದು.
ಇವಾಗ ಜಸ್ಟ್ ರಿಸಲ್ಟ್ ಬಂದ್ರೆ ನಾವೆಲ್ಲ ಕೂಡ ಎಲ್ಲ ಹಿರಿಯ ನಾಯಕರು ಒಟ್ಟಿಗೆ ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರೊಟ್ಟಿಗೆ ನಾವು ಸಮಾಲೋಚನೆಯನ್ನ ಮಾಡಿ ಡೆಫಿನೆಟ್ಲಿ ಈ ಒಂದು ಎಲ್ಲಿ ನಮ್ಮಲ್ಲಿ ಕೊರತೆಗಳಿದೆ ಇದರ ಬಗ್ಗೆ ಇನ್ನು ಆತ್ಮ ಚಿಂತನೆಯನ್ನ ಮಾಡಿ, ಚಿಂತನ ಮಂಥನವನ್ನ ಮಾಡಿ ಇನ್ನು ಮುಂದಿನ ಕಾರ್ಯಕ್ರಮಗಳಲ್ಲಿ, ಮುಂದಿನ ಚುನಾವಣೆಗಳಲ್ಲಿ ಇದಕ್ಕಿಂತ ಒಳ್ಳೆ ಪ್ರದರ್ಶನ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು.
ಗಜಕೇಸರಿ ಯೋಗ ಯಾಕೋ ಅದೃಷ್ಟ ಕೈ ಹಿಡಿಲಿಲ್ಲ ಅಂತ ಯೋಗ.
ಸರ್, ನನಗೆ ಗೆಲ್ತೀನೋ ಬಿಡ್ತೀನೋ ಅದಕ್ಕಿಂತಲೂ ಹೆಚ್ಚಾಗಿ ಲಕ್ಷಾಂತರ ಮತದಾರರು, ಮಹಿಳೆಯರು, ಯುವಕರು ನನ್ನನ್ನ ಬೆಂಬಲಿಸಿದ್ದಾರೆ. ಅದೇ ನನಗೆ ಎಲ್ಲಕ್ಕಿಂತ ದೊಡ್ಡ ಯೋಗ ಅಂತ ನಾನು ನಂಬಿದ್ದೀನಿ.
ಪಕ್ಷದ ಕೆಲವು ನಾಯಕರು ಕೆಲವೊಂದು ಕಡೆ ಪರೋಕ್ಷವಾಗಿ ವಿರೋಧ ಮಾಡಿದ್ರು ಅಥವಾ ಇಂಥವು ಏನಾದರೂ ನಡೀತಾ?
ಟಫ್ ಕಾಂಪಿಟೇಷನ್ ನಾನು ಕೊಟ್ಟಿಲ್ಲ, ಟಫ್ ಕಾಂಪಿಟೇಷನ್ ನಮ್ಮ ಎಲ್ಲ ಕಾರ್ಯಕರ್ತರು ಕೊಟ್ಟಿದ್ದಾರೆ. So I am very thankful. ನಮ್ಮ ಎಲ್ಲ ಕಾರ್ಯಕರ್ತರು ಬಹಳ ಒಗ್ಗಟ್ಟಿನಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿದ್ರು. ಎಲ್ಲರೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಪ್ರತಿಯೊಬ್ಬ ಮತದಾರರ ಹತ್ರ ಅವರ ಮನವನ್ನು ಒಲಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ಇನ್ನು ಮುಂದೂ ಕೂಡ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತಿದ್ರೂ ಕೂಡ ಜನರ ಹಿತಕ್ಕಾಗಿ ನಾವು ಯಾವತ್ತಿದ್ರೂ ಹೋರಾಡ್ತೀವಿ.
ಎಲ್ಲಿ ಹಿನ್ನಡೆ ಆಗಿರ್ಬೋದು ಅಂತ ಮೇಡಮ್? ಎಲ್ಲ ಎಲ್ಲ ಭರ್ಜರಿ ಪ್ರಚಾರ ಆಯ್ತು, ಪ್ರತಿಯೊಂದನ್ನು ಕೂಡ ಎಲ್ಲ ನಿಭಾಯಿಸಿದ್ರು. ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ಲಿಕ್ಕೆ ಏನ್ ಕಾರಣ ಅಂತ ಅನ್ಸುತ್ತೆ?
ನೋಡೋಣ ಸರ್, ಇನ್ನೂ ಟೈಮ್ ಇದೆ, ಆಲೋಚನೆಯನ್ನ ಮಾಡೋಣ, ನಾವು ಆತ್ಮನ ಸ್ವಲ್ಪ ಚಿಂತನೆಯನ್ನ ಮಾಡೋಣ. ಡೆಫಿನೆಟ್ಲಿ ಎಲ್ಲರೂ ಕೂಡ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿನೂ ಕೂಡ ಒಂದು ಯಾವ್ದೋ ಒಂದು ಕೊರತೆ ಇರ್ಬೋದು. ಆ ಎಲ್ಲಾ ಕೊರತೆಗಳನ್ನ ಕೂಡ ನಾವು ಸಮಾಲೋಚನೆಯಿಂದ ಮುಂದಿನ ಸರಿ ನಾವು ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ದೊಡ್ಡ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತೀವಿ ಅನ್ನುವಂತ ಭರವಸೆ ನನಗೆ.
ಗ್ಯಾರಂಟಿಗಳು ಏನೋ ಅಷ್ಟು ಮಟ್ಟಿಗೆ ಕೈ ಹಿಡಿಲಿಲ್ಲ ಅಂತ ಅನ್ಸುತ್ತೆ ಮಹಿಳೆಯರಿಗೆ.
ಇಲ್ಲ ಸರ್, ಗ್ಯಾರಂಟಿಗಳು ನಮಗೆ ಕೈ ಹಿಡಿತಾವೆ ಅನ್ನೋಕ್ಕಿಂತಲೂ ಹೆಚ್ಚಾಗಿ ಗ್ಯಾರಂಟಿಗಳ ಮೂಲ ಉದ್ದೇಶ ನಮ್ಮ ಸಮಾಜದೊಳಗಿರುವಂತಹ ಪ್ರತಿಯೊಬ್ಬ ಕಟ್ಟ ಕಡೆ ವ್ಯಕ್ತಿ, ಬಡವರಿಗೆ ಹಾಗೂ ಮಹಿಳೆಯರಿಗೆ ಶಕ್ತಿ ತುಂಬುವಂತಹ ಒಂದು ಕಾರ್ಯಕ್ರಮ ಅದು. ಆ ಕಾರ್ಯಕ್ರಮ ರಾಜಕಾರಣದಲ್ಲಿ ಏನ್ ಪ್ರಭಾವ ಬೀರುತ್ತೆ ಅನ್ನೋಕ್ಕಿಂತ ಹೆಚ್ಚಾಗಿ ಜನರ ಜೀವನದ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದು ಬಹಳ ಮುಖ್ಯ.
ಸಾಕಷ್ಟು ಮೊದಲು ಬಿಂದು ಸಾಕಷ್ಟು ಶ್ರಮ.